ಹಲೋ, ಹಾಯ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಆತ್ಮೀಯ ಬಂಧುಗಳೇ, ಬುದ್ಧರಿಗೆ ಭಗವಾನ್ ಬುದ್ಧರ ಜ್ಞಾನೋದಯವಾದ ನಂತರ ತನ್ನದೇ ಆದ ಸ್ವತಃ ಮಾರ್ಗವನ್ನು ಕಂಡುಕೊಂಡ ಬುದ್ಧರ ಮನಸ್ಸಿನೊಳಗೆ ಒಂದು ಸಂಶಯ ಕಾಡತೊಡಗುತ್ತದೆ. ಅದೇನೆಂದರೆ, ತಾನು ಕಂಡುಕೊಂಡಿರುವ ಸಿದ್ಧಾಂತವನ್ನು ಇತರರಿಗೆ ಬೋಧಿಸಬೇಕೋ ಅಥವಾ ಪರಿಪೂರ್ಣತೆಯನ್ನು ಪಡೆಯುವ ಸಲುವಾಗಿ ತನ್ನ ಇಡೀ ಬದುಕನ್ನು ಮುಡಿಪಾಗಿಡಬೇಕು ಎಂಬ ಪ್ರಶ್ನೆ ಅವರನ್ನು ಕಾಡುತ್ತದೆ ಬಂಧುಗಳೇ. ಯಾಕಂತೇಳಿದರೆ, ಅವರು ಕಂಡುಕೊಂಡಿರ್ತಕ್ಕಂಥ ಹೊಸ ಸಿದ್ಧಾಂತವನ್ನು ಸಾಮಾನ್ಯ ಜನರು ಒಪ್ಪಿಕೊಳ್ಳುತ್ತಾರೆಯೇ ಮತ್ತು ಒಪ್ಪಿಕೊಂಡರೆ ಅದನ್ನು ತಮ್ಮ ಜೀವನದಲ್ಲಿ ಅನುಸರಿಸುತ್ತಾರೆಯೇ ಎಂಬ ಜಿಜ್ಞಾಸೆ ಅವರಲ್ಲಿ ಮೂಡುತ್ತದೆ ಬಂಧುಗಳೇ. ಮತ್ತು ಅವರು ಕಂಡುಕೊಂಡಿರ್ತಕ್ಕಂಥ ಮಾರ್ಗವು ಈ ಜಗತ್ತಿನಲ್ಲಿ ಮನುಷ್ಯನನ್ನು ದೇವರು ಮತ್ತು ಆತ್ಮ ಮುಂತಾದ ನಂಬಿಕೆಗಳಿಂದ ಮುಕ್ತಗೊಳಿಸುವ ಮಾರ್ಗವು ಅವರು ಕಂಡುಕೊಂಡಿದ್ದರು. ಇಂಥ ವಿಷಯವನ್ನು ಸಾಮಾನ್ಯವಾಗಿ ಜನರು ಸ್ವೀಕರಿಸುತ್ತಾರೆಯೇ ಮತ್ತು ಅನುಸರಿಸುತ್ತಾರೆಯೇ? ಜನರು ಧಾರ್ಮಿಕ ವಿಧಿಗಳು ಮತ್ತು ಆಚರಣೆಗಳನ್ನು ತೊರೆಯುವುದು ಅಸಾಧ್ಯ. ಜೊತೆಗೆ ಅವರು ಕರ್ಮ ಸಿದ್ಧಾಂತದ ಮೇಲೆ ನಂಬಿಕೆಯನ್ನು ಇಟ್ಟಿರುವಂಥವರು. ಅದನ್ನು ತ್ಯಜಿಸುವುದು ತುಂಬ ಕಷ್ಟಕರವ ಸಂಗತಿ ಎಂದು ಕೂಡ ಬುದ್ಧರಲ್ಲಿ ಜಿಜ್ಞಾಸೆ ಮೂಡುತ್ತದೆ. ಆತ್ಮವನ್ನು ಕುರಿತಂತೆ ಅದು ಅಮರವಾದದ್ದು, ಅದಕ್ಕೆ ಸಾವಿಲ್ಲ ಎಂಬ ನಂಬಿಕೆಯನ್ನು ಜನರಿಂದ ಹೋಗಲಾಡಿಸುವುದು ಕಷ್ಟ. ಇನ್ನು ಈ ಜಗತ್ತಿನಲ್ಲಿ ಆತ್ಮವು ಸ್ವತಂತ್ರವಾದದ್ದು, ಅದು ವ್ಯಕ್ತಿಯ ಸಾವಿನ ನಂತರವೂ ಉಳಿದಿರಲು ಸಾಧ್ಯವಿಲ್ಲ ಎಂಬ ನನ್ನ ಹೊಸ ಸಿದ್ಧಾಂತವನ್ನು ಅವರು ಒಪ್ಪಲಾರರು ಎಂಬ ಜಿಜ್ಞಾಸೆಯನ್ನು ಭಗವಾನ್ ಬುದ್ಧರಲ್ಲಿ ಕಾಡುತ್ತದೆ ಬಂಧುಗಳೇ. ಅಂದಿನ ಜ್ಞಾನೋದಯವನ್ನು ಪಡೆದ ದಿನದಲ್ಲಿ ಮನುಷ್ಯ ಜೀವಿಗೆ ತನ್ನ ಸ್ವಾರ್ಥದಲ್ಲಿಯೇ ಬಹಳ ಆಸಕ್ತಿ, ಅದರಲ್ಲಿ ಅವನು ಆನಂದವನ್ನು ಕಾಣುತ್ತಾನೆ. ಸ್ವಾರ್ಥಕ್ಕಿಂತ ನೈತಿಕತೆಯೇ ಮುಖ್ಯ ಮೇಲು ಎಂಬ ನನ್ನ ಸಿದ್ಧಾಂತವನ್ನು ಅವನು ಒಪ್ಪಿಕೊಳ್ಳುವುದು ಅಸಾಧ್ಯವಾದ ಸಂಗತಿ ಎಂಬುವ ವಿಚಾರಗಳು ಅವರಲ್ಲಿ ಜಿಜ್ಞಾಸೆಯನ್ನು ಮೂಡುತ್ತವೆ. ಹೀಗಿರುವಂಥ ಸಂದರ್ಭದಲ್ಲಿ ತಾನು ಪಡೆದ ಜ್ಞಾನವನ್ನು ಜನರಿಗೆ ತಲುಪಿಸಬೇಕೇ, ಜನರು ಅದನ್ನು ಸ್ವೀಕರಿಸುತ್ತಾರೆಯೇ ಎಂಬುದನ್ನು ಜಿಜ್ಞಾಸೆಯನ್ನು ಹೊಂದಿದ ಬುದ್ಧರು ಯೋಚನೆಯಲ್ಲಿ ತೊಡಗಿದ್ದಾಗ ಬುದ್ಧರು ಪಡೆದಿರುವಂತಹ ಇಂಥ ಮಹಾನ್ ಜ್ಞಾನವನ್ನು ಜನರಿಗೆ ಹಂಚುವ ಕುರಿತು ಬ್ರಹ್ಮ ಸಹಪಂಥಿಯು ಎನ್ನುವ ಒಬ್ಬ ಸಂತರು, ಜಗತ್ತು ನಿಜವಾಗಿಯೂ ನಾಶದತ್ತ ಚಲಿಸುತ್ತಿದೆ, ಸಂಪೂರ್ಣವಾದ ಜ್ಞಾನೋದಯವನ್ನು ಪಡೆದಿರುವ ತಥಾಗತರು ಒಂದು ವೇಳೆ ತನ್ನ ಸಿದ್ಧಾಂತವನ್ನು ಬೋಧಿಸುವುದರ ಬದಲಾಗಿ ಅವರ ಮನಸ್ಸು ನಿವೃತ್ತಿಯ ಕಡೆಗೆ ತಿರುಗಿದರೆ ಜಗತ್ತು ನಾಶವಾಗುತ್ತದೆ ಎಂದು ಭಗವಾನ್ ಬುದ್ಧರಲ್ಲಿ ಕೇಳಿಕೊಂಡಾಗ, ಅದಕ್ಕೆ ಭಗವಾನ್ ಬುದ್ಧರು ಸ್ಪಂದಿಸುತ್ತಾ ತಾವು ಪಡೆದ ಜ್ಞಾನವನ್ನು ಜಗತ್ತಿಗೆ ಹಂಚುತ್ತಾ ಮತ್ತು ಈ ಜಗತ್ತಿನ ದುಃಖದ ಮೂಲವನ್ನು, ಆ ದುಃಖಕ್ಕೆ ಪರಿಹಾರವನ್ನು ತಮ್ಮ ಸಂದೇಶಗಳ ಮೂಲಕ, ಉಪದೇಶಗಳ ಮೂಲಕ ಈ ಜಗತ್ತಿಗೆ ಸಾರಿ ಹೋಗಿದ್ದಾರೆ. ಬಂಧುಗಳೇ, ಜಗತ್ತು ವಿನಾಶದ ಅಂಚಿಗೆ ತಲುಪುವ ಹಂತದಲ್ಲಿದ್ದಾಗ ಜಗತ್ತು ಸನ್ಮಾರ್ಗದಲ್ಲಿ ನಡೆಯುವಂತೆ ಬುದ್ಧರ ಮಾರ್ಗಗಳು ನಮ್ಮನ್ನು ಸನ್ಮಾರ್ಗದ ಕಡೆಗೆ ಕೊಂಡೊಯ್ಯುತ್ತವೆ ಬಂಧುಗಳೇ. ಅದಕ್ಕಾಗಿ ಭಗವಾನ್ ಬುದ್ಧರು ಕಂಡುಕೊಂಡಿರ್ತಕ್ಕಂಥ ಸತ್ಯವನ್ನು, ಜ್ಞಾನವನ್ನು ಜಗತ್ತಿನ ಆದ್ಯಂತ ಹಬ್ಬಿಸುವ ಕೆಲಸ ಇಂದು ಆಗಬೇಕಾಗಿದೆ. ಇವತ್ತು ಸ್ವಾರ್ಥ ಪ್ರಪಂಚದಲ್ಲಿ ಮಾನವೀಯ ಮೌಲ್ಯಗಳೇ ಇಲ್ಲದ ರೀತಿಯಲ್ಲಿ ಬದುಕುವಂಥ ಜನರನ್ನು ಕಾಣುತ್ತಿದ್ದೇವೆ ಬಂಧುಗಳೇ. ಇವತ್ತು ದಿವಸದಲ್ಲಿ ಒಂದು ಸ್ವಸ್ಥ ಸಮಾಜ ನಿರ್ಮಾಣ ಆಗಬೇಕಾಗಿತ್ತಂದರೆ ಬುದ್ಧರ ವಿಚಾರಧಾರೆಗಳು ಎಲ್ಲ ಕಡೆ ಹಬ್ಬಿದಾಗ ಸತ್ವಶಾಲಿಯಾಗಿರ್ತಕ್ಕಂಥ ದೇಶವನ್ನು, ಪ್ರಬುದ್ಧವಾದ ದೇಶವನ್ನು ಕಟ್ಟುವುದಕ್ಕೆ ಸಾಧ್ಯವಾಗುತ್ತದೆ.